ಮೊದಲನೇದಾಗಿ ಮೀಡಿಯಾಗೆ ತುಂಬ ದೊಡ್ಡ ಮಟ್ಟದಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿನ್ನೆನೆ ನಮಗೆ ಮೀಡಿಯಾದ ಸ್ಟ್ರೆಂತ್ ಗೊತ್ತಾಗಿದ್ದು, ನಾವು ಎಷ್ಟು ರೀಚ್ ಆಗಿದ್ದೀವಿ, ನಮ್ಮ ಸಾಂಗ್ ಎಷ್ಟು ವೈರಲ್ ಆಗಿದೆ ಅಂತ. ನಿನ್ನೆ ಮೈಸೂರಿಗೆ ಹೋಗಿದ್ವಿ ಆ್ಯಂಡ್ ಮಂಡ್ಯಗೆ ಹೋಗಿದ್ವಿ. ಅಲ್ಲಿ ಜನಗಳು ತೋರಿಸಿದ ಪ್ರೀತಿ ನೋಡೇನೆ ಗೊತ್ತಾಯಿತು, ಆ್ಯಕ್ಚುಲಿ ನಾವು ಸಿನಿಮಾದಲ್ಲಿ ರೀಚ್ ಆಗಿದ್ದೀವಿ ಅನ್ನಿಸ್ತು. ಸೊ ಅದೆಲ್ಲದು ನಿಮಗೆ ಸೇರಬೇಕು. ತುಂಬ ದೊಡ್ಡ thanks ಇಡೀ ನನ್ನ ಗಜರಾಮ ಸಿನಿಮಾಗೆ ಡೇ ಒನ್ನಿಂದನೂ ಸಪೋರ್ಟ್ ಮಾಡಿದ್ದಕ್ಕೆ. ಇನ್ನು 3 ಡೇಸ್ ಅಷ್ಟೇ, ಸಿನಿಮಾಗೆ ಮತ್ತಷ್ಟು ಸಪೋರ್ಟ್ ಮಾಡಿದ್ರೆ ಆಡಿಯನ್ಸ್ಗೆ ರೀಚ್ ಆಗೋಕ್ಕೆ ನಾವು ತುಂಬ ಹತ್ರ ಆಗ್ತೀವಿ. ಆ್ಯಂಡ್ ಎಲ್ಲರೂ ಹೇಳಿದ್ರು ಕಷ್ಟಪಟ್ಟು ಮಾಡಿದ್ದೀನಿ ಅದು ಇದು ಅಂತ. ಈ ಸಿನಿಮಾದಲ್ಲಿ ನಿಜವಾದ ಕಷ್ಟಪಟ್ಟವರು ನಮ್ಮ ಫೈಟರ್ಸ್ಗಳು. ನನ್ನ ಜೊತೆ ನಾನೊಬ್ಬ ಸ್ಕ್ರೀನಲ್ಲಿ ಕಾಣಿಸ್ತೀನಿ, ಬಟ್ ನನ್ನೊಬ್ಬನ ಜೊತೆ ಮಿನಿಮಮ್ ಅಂದ್ರೂ ಒಂದು 20-30 ಜನ ಫೈಟರ್ಸ್ಗಳು ಡೇ ಆ್ಯಂಡ್ ನೈಟ್. ನಾನು ಎಷ್ಟೇ ಕಷ್ಟಪಡ್ತೀನೋ, ನಮಗಾದ್ರೂ ಅಟ್ಲೀಸ್ಟ್ ಒಂಚೂರು ಕ್ಯಾರವನ್ ಇತ್ತು, ಒಂದು ಅಂಬ್ರೆಲ್ಲ ಇತ್ತು, ಬಟ್ ಅವ್ರಿಗಲ್ಲಿ ಯಾವುದೂ ಇರಲಿಲ್ಲ. ತುಂಬ ಕಷ್ಟಪಟ್ಟರು ಫೈಟರ್ಸು. ಸೊ ಆ ಎಲ್ಲ ನನ್ನ ಫೈಟರ್ಸ್ಗಳಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫೈಟ್ ಮಾಸ್ಟರ್ಸ್ಗಳು, ನಮ್ಮ ಶಿವ ಮಾಸ್ಟರ್ ಇರ್ಬೋದು, ನಮ್ಮ ಅರ್ಜುನ್ ಮಾಸ್ಟರ್ ಇರ್ಬೋದು, ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು, ಅಂದರೆ ರೆಸ್ಲಿಂಗ್ ಅನ್ನೋದು ತುಂಬಾ ಕಷ್ಟದ ಕೆಲಸ, ಅಂದ್ಕೊಂಡಷ್ಟು ಈಸಿ ಅಲ್ಲ ಅದು, ತುಂಬ ಎಫರ್ಟ್ ಬೇಕಾಗತ್ತೆ. ಸಖತ್ ಮ್ಯಾನ್ಲಿ ಗೇಮ್ ಅದು. ಎತ್ತು ಬಿಸಾಕ್ಬೇಕು ಅಂದರೆ ಬಿಸಿ ಹಾಕ್ಲೇಬೇಕು. ಮತ್ತೆ ಆ ರೆಸ್ಲಿಂಗ್ಗೆ ಒಂದು ಮರ್ಯಾದೆ ಇದೆ, ಆ ಮಣ್ಣಿಗೆ ಒಂದು ಮರ್ಯಾದೆ ಇದೆ. ಸೊ ಸ್ಲಿಪ್ಪರ್ ಹಾಕೊಂಡು ಆ ಮರಳಲ್ಲಿ ಹತ್ತಕ್ಕಾಗಲ್ಲ, ಪ್ಲಸ್ ನಾನ್ ವೆಜ್ ತಿಂದು ಒಳಗಡೆ ಹೋಗೋದಕ್ಕಾಗಲ್ಲ. ಸೊ ಅದೆಲ್ಲ ಅವರ ಏನು ಕಾಪಾಡ್ಕೊಂಡ್ ಬಂದಿರ್ತಾರಲ್ಲ, ಅದೆಲ್ಲ ನಾವು ಕೂಡ ಅದನ್ನ ಮಾಡಬೇಕಾಗತ್ತೆ. ಸೊ ಅದೆಲ್ಲ ಮಾಡಿ ಎಲ್ಲೂ ನಮ್ಮ ಕಡೆಯಿಂದ ಏನೂ ತಪ್ಪಾಗದ ಹಾಗೆ ಆ ಕುಸ್ತಿಗೆ, ಆ ಕ್ರೀಡೆಗೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಆ ಮರ್ಯಾದೆ ಕೊಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಸೊ ನಮ್ಮ ಎಫರ್ಟ್ ಇನ್ನು 3 ಡೇಸಲ್ಲಿ ಸ್ಕ್ರೀನಲ್ಲಿ ಕಾಣುತ್ತೆ. ನೀವೆಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಈ ಸಿನಿಮಾದ ನಿಜವಾದ ಹೀರೋ ಮನು ಸರ್. ಎಸ್, ಈ ಸಾಂಗ್, ಈ ರೀ ರೆಕಾರ್ಡಿಂಗ್ ಎಲ್ಲ ಇವ್ರುಗಳಿಂದನೇ ಇದೆಲ್ಲ ಇಷ್ಟು. ನಾವೇನೇ ಆ್ಯಕ್ಟಿಂಗ್ ಮಾಡಿರ್ಬೋದು, ಏನೇ ಫೈಟ್ ಮಾಡಿರ್ಬೋದು, ಎಲ್ಲೋ ಒಂದು ಕಡೆ ನನ್ನ ಪ್ರೀವಿಯಸ್ ಸಿನಿಮಾಗಳಲ್ಲಿ ಜನಕ್ಕೆ ತಲುಪಿಸೋದ್ರಲ್ಲಿ ಎಡವುತ್ತಿದ್ವಿ, ಅದಕ್ಕೆ ಸಪೋರ್ಟ್ ಅನ್ನೋದು ಸಿಗ್ತಿರ್ಲಿಲ್ಲ. ಈ ಸಿನಿಮಾದಲ್ಲಿ ಪ್ರಾಪರ್ ಆಗೆಲ್ಲ ಕೂಡ ಬಂತು ಟೈಮು. ಸೊ ನಮ್ಮ ಧನು ಮಾಸ್ಟರ್ ಆಗಿರ್ಬೋದು, ಮ್ಯಾಮ್ ಆಗಿರ್ಬೋದು, ನಮ್ಮ ಸರ್ ಚಿನ್ಮಯ್ ಅವರು ಬರೆದಿರುವಂಥ ಸಾರಾಯಿ ಶಾಂತಮ್ಮ, ಅದ್ರ ಬಗ್ಗೆ ಮಾತಾಡೋಕೆ ಇಲ್ಲ, ಎಲ್ಲೋದ್ರೂ ಜನಕ್ಕೆ ಗೊತ್ತು. ನಿನ್ನೆನೇ ಆ್ಯಕ್ಚುಲಿ ನನಗೆ ಆ ಸಾಂಗ್ ಬಗ್ಗೆ ಗೊತ್ತಾಗಿದ್ದು, ಅಷ್ಟು ಅಷ್ಟು ರೀಚ್ ಆಗಿದೆ ಅಂತ. ಸೊ ನಾನು ಯಾರೇ ಏನೇ ಹೇಳಿದ್ರು ನಾನು ಅಷ್ಟು ನಂಬೋದಿಲ್ಲ. ಜಸ್ಟ್ ನಮ್ಗಳ ವಾಟ್ಸಪ್ ಗ್ರೂಪ್ಗಳಲ್ಲಿ ಬರ್ತಾ ಇರುತ್ತೆ ಸಿನಿಮಾ ರೀಚ್ ಆಗಿದೆ ಅಂತ, ಬಟ್ ಜನದ ಬಾಯಲ್ಲಿ ಬಂದಾಗಲೇ ಅದು ನಿಜವಾದ ರೀಚು. ಸೊ ನಿನ್ನೆ ಅದು ನಮಗೆ ತುಂಬ ಕಾಣಿಸ್ತು. ಆ್ಯಂಡ್ ತುಂಬ ಪ್ಲ್ಯಾನ್ಗಳಿದೆ ಬೇರೆ ಬೇರೆ ಹುಬ್ಳಿಲಿ, ಚಿತ್ರದುರ್ಗದಲ್ಲಿ ಆ ಥರದ್ದೆಲ್ಲ ಹೋಗಿ ಮಾಡುವಂಥ ಪ್ಲ್ಯಾನ್ಸ್ಗಳಿದೆ. ಸೊ ನೆಕ್ಸ್ಟ್ ಈ ಸಿನಿಮಾ ಅಂತ ಬಂದರೆ ಒಂದು ಸಾಂಗ್ಗೆ ಅಂತ ಬಂದು ಎಷ್ಟು ಮಟ್ಟಕ್ಕೆ ಹೆಲ್ಪ್ ಮಾಡಿದ್ದೀರ. ಇಡೀ ಗಜರಾಮ ತಂಡದಿಂದ ನಾನು ನಿಮಗೆ ಹೃದಯಪೂರ್ವಕ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಒಬ್ಬ ಆರ್ಟಿಸ್ಟ್ಗೆ ಇನ್ನೊಬ್ಬ ಆರ್ಟಿಸ್ಟ್ ಕಷ್ಟ ಗೊತ್ತಿರುತ್ತೆ. ಆ ಕಷ್ಟ ಅವ್ರಿಗೆ ಗೊತ್ತಿರೋದ್ರಿಂದ ಪ್ರತಿಯೊಂದು ಹಂತದಲ್ಲಿ ನಾನು ಒಂದು ಸಾಂಗ್ ಮಾಡಿದ್ದೀನಿ, ನನ್ನ ಬಿಟ್ಟು ಅಷ್ಟೇ, ನಂದು ಮುಗೀತು ಅಂತ ತುಂಬ ಜನ ಹೋಗಿದ್ದಾರೆ. ಇವತ್ತು ನಮ್ಮ ಪ್ರೆಸ್ ಮೀಟ್ಗಳು ತುಂಬ ಜನ ಬಂದೇ ಇಲ್ಲ, ನಮ್ಮ ಜೊತೆ ಫುಲ್ ಸಿನಿಮಾ ಮಾಡಿದವರು. ಪ್ಲಸ್ ಅಂಥದ್ರಲ್ಲಿ ದಿನ ಯಾವುದೇ ಇವೆಂಟ್ಗಳಾಗಿರ್ಬೋದು, ಎಷ್ಟು ಎಷ್ಟು ಇವೆಂಟ್ಸ್ಗಳು ಕರ್ಕೊಂಡು ಹೋಗಿದ್ದಾರೆ ನನ್ನನ್ನು, ಎಷ್ಟು ಪ್ರೆಸ್ ಮೀಟ್ಸ್ಗಳು, ದುಬೈಲೆಲ್ಲ ಸಾಂಗ್ ಪ್ರಮೋಟ್ ಮಾಡಿದ್ದೀವಿ, ಎಂತೆಂಥ ಪಬ್ಗಳಲ್ಲಿ ಹಾಡು ಹಾಕ್ಸಿದ್ದೀವಿ, ಎಷ್ಟು ಕಡೆ. ಇವತ್ತಿಗೂ ನಿನ್ನೆ ಕೂಡ ಮೈಸೂರಿಗೆ ಬಂದು ನಮ್ಮ ಜೊತೆ ಎಲ್ಲ ಸಾಂಗ್ ಪ್ರಮೋಟ್ ಮಾಡಿ, ಮಂಡ್ಯ ಜನದ ಜೊತೆ ಬಂದು, ನೆಕ್ಸ್ಟ್ ಹುಬ್ಳಿಲಿ ಪ್ಲಾನ್ ಇದೆ. ಸೊ ಒಬ್ಬ ಆರ್ಟಿಸ್ಟ್ಗೆ ಅದು ಬೇಡ, ಎಸ್ಟಾಬ್ಲಿಷ್ ಆಗಿರೋ ಆರ್ಟಿಸ್ಟ್ಗಳಿಗೆ ಅದು ಬೇಡ, ನ್ಯೂ ಕಮರ್ಸ್ಗೆ ಬೇಕು ಮತ್ತು ನಮ್ಮ ಸಿನಿಮಾ ತಂಡಕ್ಕೆ ಬೇಕು. ಸೊ ಇಡೀ ಸಿನಿಮಾ ತಂಡಕ್ಕೆ ಜೊತೆಯಾಗಿ ನಿಂತಿದ್ದಕ್ಕೆ thank you so much. ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ.
ನಿಮಗೆ ಚಾಲೆಂಜಿಂಗ್ ಅನ್ಸಿದ್ದು ಯಾವ್ದು ಸರ್, ಆಕ್ಷನ್ನ ಅಥವಾ ಸಾಂಗ್ಸಾ?
ನನಗೆ ಚಾಲೆಂಜಿಂಗು ಅನಿಸಿದ್ದು ಡ್ಯಾನ್ಸ್. ಆ್ಯಕ್ಚುಲಿ ನಾನು ಡ್ಯಾನ್ಸ್ನ ತುಂಬ ದಿನ ಆಗಿತ್ತು, ಬಿಟ್ಬಿಟ್ಟಿದ್ದೆ ನಾನು. ನೀಟಾಗಿ ಬರೀ ಒಂದೊಂದು ಮೂವಿಲಿ ಐದೈದು ಆರು ಆರು ಆ್ಯಕ್ಷನ್ ಮಾಡಿಸ್ಕೊಂಡು ಹಂಗೆ ಕರ್ಕೊಂಡು ಮಾಂಟೇಜಸಲ್ಲಿ ತಿಳಿಸ್ಬಿಡ್ತಿದ್ರು ಇಷ್ಟು ದಿನ. ಆ್ಯಕ್ಚುಲಿ ಡ್ಯಾನ್ಸ್ ತುಂಬ ಕಷ್ಟ ಆಯಿತು. ಅದು ಈ ಥರ ಎಸ್ಟಾಬ್ಲಿಷ್ ಆ್ಯಕ್ಟರ್ಸ್ಗಳ ಜೊತೆ, ಪ್ಲಸ್ ಯೂತ್ ಸೆಟ್, 100-150 ಜನ ಆರ್ಟಿಸ್ಟ್ಗಳು, ಜೂನಿಯರ್ಸು, ಆ ಥರ ಇದ್ದಾಗ ನನಗೆ ಏನು ನಡೀತಿದೆ ಇಲ್ಲಿ ಅಂತ ಅನಿಸಿತ್ತು. ಬಟ್ ನಾನು ಪ್ರಿಪೇರ್ ಆಗಿದ್ದೆ. ಬಟ್ ಅದೊಂದು ನನಗೆ ತುಂಬ ಚಾಲೆಂಜ್ ಅನ್ನಿಸ್ತು. ಇನ್ನು ಫೈಟ್ ಎಲ್ಲ ತುಂಬ ಓಕೆ, ತುಂಬ ಈಸಿಯಾಗಿ ಮಾಡ್ಬೋದು. ಅದರಲ್ಲೊಂದು ಸ್ವಲ್ಪ ಕುಸ್ತಿ ಅಂತ ಬಂದಾಗ ಧನು ಮಾಸ್ಟರ್ ಆಗಲೇ ಹೇಳಿದ್ರು, ಆ್ಯಕ್ಚುಲಿ ನಮಗೇನು ಅಂದರೆ ಫೈಟ್ ಮಾಸ್ಟರ್ಸ್ಗಳು ಬಂದಾಗ ತುಂಬ ಸ್ವೆಟ್ಟು, ಸುಸ್ತು, ಇಂಜುರೀಸ್ಗಳು ಈ ಥರದ್ದು ಏನೇನೋ ಇರುತ್ತೆ. ಡ್ಯಾನ್ಸ್ ಮಾಸ್ಟರ್ಸ್ಗಳು ಬಂದಾಗ ತುಂಬ ಈಸಿಯಾಗಿ ಮಾಡಿಸ್ಕೊಡ್ತಾರೆ, ತುಂಬ ನೀಟಾಗಿ ತೋರಿಸ್ತಾರೆ ಅಂತ. ಬಟ್ ಶಿವ ಮಾಸ್ಟರ್ಗಿಂತ ಧನು ಮಾಸ್ಟರ್ ಹಾಕಿ ರುಬ್ಬಿಟ್ರು ನಮ್ಮನ್ನ. ಸರ್ ಈ ಥರ ಅಲ್ಲ ಸರ್, ಅದು ಮಾಡಬೇಕು ಇದು ಮಾಡಬೇಕು ಅಂತ ಒಂದು ಬಂಚ್ ಆಫ್ ಐಡಿಯಾಗಳು ತುಂಬ್ಕೊ ಬಂದ್ಬಿಟ್ಟಿದ್ದಾರೆ. ಸರ್ ಇದೆಲ್ಲ ಒಂದೇ ಪಿಕ್ಚರ್ಗ, ಇದೇ ನಾಲ್ಕೈದು ಪಿಕ್ಚರ್ ಮಾಡಿಸ್ತಿದ್ರೆ ನಮ್ಮ ಹತ್ರ? ಇಲ್ಲ ಸರ್, ಮಾಡಲೇಬೇಕಾಗತ್ತೆ ಇದು ಅಂದ್ಬಿಟ್ಟು. ಅಂದರೆ ಆ ಥರದೊಂದು ಸಿಚುವೇಶನ್. ಸೊ ಶರತ್ ಸರ್ ನಮ್ಮ ಜೊತೆ ಸಖತ್ ಸಪೋರ್ಟ್ ಮಾಡಿದ್ರು, ನನ್ನ ಗುರುಗಳ ಪಾತ್ರ ಮಾಡಿದ್ದಾರೆ. ಶರತ್ ಲೋಹಿತಾಶ್ವ ಅವರು ಒಂದು 20 ಡೇಸ್ ಏನೋ ಮಾಡಿದ್ರು ನಮ್ಮ ಜೊತೆ. ಸೊ ತುಂಬ ಚೆನ್ನಾಗಿ ಕೂಡ ಬಂತು ನಮ್ಮಿಬ್ಬರು ಕಾಂಬಿನೇಷನ್. ಆ್ಯಂಡ್ ಕಬೀರ್ ಸಿಂಗ್ ದುಹಾನ್ ಅಲ್ಲಿಂದ ಬಂದು ನಮ್ಮ ಜೊತೆಗೆ ಒಂದು 10 ಡೇಸ್ ವರ್ಕ್ ಮಾಡಿದ್ರು. ಸೊ ಅವರ ಎಪಿಸೋಡ್ಗಳು ಅಷ್ಟೇ ಎಕ್ಸ್ಟ್ರಾಡಿನರಿಯಾಗಿ ಬಂದಿದೆ ಸಿನಿಮಾದಲ್ಲಿ. ಆ್ಯಂಡ್ ಇದೇ ನವೆಂಬರ್ ರಿಲೀಸ್ ಆಗ್ತದೆ. ಸೊ ಇದೇ ಸಾರಿ ಇದೇ ಫೆಬ್ರವರಿ 7 ಕೇಳ್ಬೇಕು ಸರ್, ಪ್ರೊಡಕ್ಷನ್ ಅವ್ರು ಸರ್ ಕೇಳಬೇಕು, ನನಗೇನು ಗೊತ್ತಿರಲ್ಲ ಅದೆಲ್ಲ. ಹೌದಾ, ಹುಷಾರು. ನಿಮಗೆ ಮಾಡಿದ್ರಾ? ನನಗೆ ಮಾಡಿದ್ರಾ? ಅಲ್ಲ, ಅವ್ರು ಹೇಳ್ತಾರೆ ಅದ್ರ ಬಗ್ಗೆ.
ನರಸಿಂಹಮೂರ್ತಿ ಅಣ್ಣ ಹಾಗೂ ಕಾಶಿ ಅಣ್ಣ, ಝೇವಿಯರ್ ಸರ್, ಇವ್ರು ಮೂರು ಜನ ಸಪೋರ್ಟಿಂದಾನೇ ಗಜರಾಮ ಇಷ್ಟು ಅದ್ಧೂರಿಯಾಗಿ ಬರೋದಕ್ಕೆ ಸಾಧ್ಯ ಆಯಿತು. ಅವರು ನಾನು ಸ್ಕ್ರಿಪ್ಟ್ ಅವ್ರಿಗೆ ಹೇಳ್ದಾಗಿಂದ ಅವ್ರು ಇದುವರೆಗೂ ಯಾವುದು ಒಂದಕ್ಕೂ ಕೊರತೆ ಮಾಡದೆ ಪ್ರತಿಯೊಂದು ಶೂಟಿಂಗಲ್ಲೂ ಪ್ರತಿಯೊಂದು ಕೊಟ್ಟರು, ನಾನು ಕೇಳಿದ್ದೆಲ್ಲ ಕೊಟ್ಟರು. ಸೊ ಹಾಗಾಗಿ ಇಷ್ಟು ಅದ್ಧೂರಿಯಾಗಿ ಬಂದಿದೆ. Thank you, thank you ಅಣ್ಣ. ನಿಮ್ಮ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. Thank you so much. And Manomurthy sir ನನ್ನ ಸಿನಿಮಾದ ದೊಡ್ಡ ಸ್ಟ್ರೆಂತ್. ಸಾಂಗ್ಗಳೆಲ್ಲ ನಾನು ಮೊದಲೇ ಸರ್ ಜೊತೆ ಡಿಸ್ಕಷನ್ ಮಾಡಿದ್ದೆ. ಆ ಸಾಂಗ್ಗಳು ನಾ ಏನು ಹೇಳಿದ್ದೆ ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ನೀವು ನೋಡಿದ್ದೀರಾ, ಎಲ್ಲ ತುಂಬ ಸಾಂಗ್ ಚೆನ್ನಾಗಿ ಬಂದಿದೆ, ತುಂಬ ನೀಟಾಗಿ ರೀಚ್ ಆಗ್ತಿದೆ. Thank you Manomurthy sir. And Chandru sir, first cinema ಅಂದಾಗ ತುಂಬ ಟೆನ್ಷನ್ಸ್ ಇರುತ್ತೆ. ಆ ನನ್ನ ಅರ್ಧ ಟೆನ್ಷನ್ಸ್ ಕಡಿಮೆ ಮಾಡಿದ್ದೆ Chandru sir. Thank you Chandru sir, ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ. ಆ್ಯಂಡ್ ಧನು ಮಾಸ್ಟರ್ ಎಲ್ಲ ಸಾಂಗ್ನು ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ರು. ಚಿನ್ಮಯ್ ಸರ್ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಮತ್ತು ಇನ್ನೂ ಎರಡು ಸಾಂಗು ಪ್ರಮೋದ್ ಮರವಂತೆ ಅವ್ರು ಬರೆದಿದ್ದಾರೆ, ಆಮೇಲೆ ಚೇತನ್ ಸರ್ ಬರೆದಿದ್ದಾರೆ. ಆ್ಯಂಡ್ ರಾಜ್ ಸರ್ ಬಗ್ಗೆ ಹೇಳಲೇಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ ಕುಸ್ತಿನ ಕಲಿತು. ಸೊ ಕುಸ್ತಿ ಬೇಸ್ಡ್ ಸಿನಿಮಾ ಆಗಿರೋದ್ರಿಂದ ಕುಸ್ತಿ ಅದನ್ನ ರಾಜ್ ಸರ್ ಒಂದು 2-3 ಮಂತ್ಸ್ ಟ್ರೈನಿಂಗ್ ಮಾಡಿ ಅದಕ್ಕೆ ಪರಿಪೂರ್ಣವಾಗಿ ಆಮೇಲೆ ಮತ್ತೆ ಯಾವಾಗ ಸೆಟ್ಟಿಗೆ ಬಂದಿದ್ದು ಅಲ್ಲಿಂದ ಶುರು ಆಗಿದ್ದೆ ಗಜರಾಮ. ಸೊ ಇಲ್ಲಿವರೆಗೂ ತುಂಬ ನೀಟಾಗಿ ಬಂದಿದೆ. ಆ್ಯಂಡ್ ತಪಸ್ವಿನಿ ಮೇಡಮ್ ಮಾಡಿದ್ದಾರೆ, ಆ್ಯಂಡ್ ಕಬೀರ್ ಸಿಂಗ್ ಸರ್ ಇದ್ದಾರೆ, ಶರತ್ ಲೋಹಿತಾಶ್ವ ಸರ್ ಇದ್ದಾರೆ, ಆ್ಯಂಡ್ ಸಂತು ಸರ್, ವಿಜಯ್ ಸರ್, ಕಾರ್ತಿಕ್ ಅವರು, ರಘು ಸರ್, ಪ್ರಸನ್ನ ಸರ್, ತುಂಬ ತುಂಬ ಆರ್ಟಿಸ್ಟ್ಗಳು ಎಲ್ಲ ಅವರವ್ರ ಕ್ಯಾರೆಕ್ಟರ್ಗೆ ಪರಿಪೂರ್ಣವಾಗಿ ಜೀವ ತುಂಬಿದ್ದಾರೆ. ಹಾಗಾಗಿ ಗಜರಾಮ ಇಷ್ಟು ಅದ್ಭುತವಾಗಿ ಬಂದಿದೆ. ragini ಮೇಡಮ್ ಅಂತ ಹೇಳಲೇಬೇಕು. ನಿಜವಾಗ್ಲೂ ಸರ್, ನಾವು ಈ ಸಾಂಗ್ ಮಾಡುವಾಗ 3 ಡೇಸ್ ನಾವು ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ವಿ. ಎಷ್ಟು ಕಷ್ಟ ಇತ್ತು ಅಂದ್ರೆ, ತುಂಬಾ ಫೈರು ಮತ್ತೆ ಡಸ್ಟು, ಒಳಗಡೆ ನಾವೆಲ್ಲ ಮಾಸ್ಕ್ ಹಾಕೊಂಡು ಸೆಟ್ ಒಳಗಡೆ ಹೋಗ್ತಿದ್ವಿ. Ragini madam and Raj sir without mask ಬರ್ಬೇಕಿತ್ತು, ಅವ್ರು ಹಂಗೆ ಮಾಡ್ಲೇಬೇಕಿತ್ತು. ಸೊ ಆ ಡಸ್ಟಲ್ಲಿ, ಆ ಹೊಗೆಯಲ್ಲಿ ತುಂಬಾ ಕಷ್ಟಪಟ್ಟು ಮಾಡಿದ್ರು. ಅದಕ್ಕೆ ಈ ಸಾಂಗ್ ಇಷ್ಟು ರಿಚ್ ಆಗಿ ಬಂದಿದೆ. Thank you so much Ragini madam, ನಿಮ್ಮ ಎಫರ್ಟು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. Thank you, thank you so much. Thank you Raj sir. And ಯಾರ್ದಾರು ಹೆಸರು ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. ಆ್ಯಂಡ್ ಇದೇ ಫೆಬ್ರವರಿ 7ನೇ ತಾರೀಕು ನಮ್ಮ ಗಜರಾಮ ಸಿನಿಮಾ ರಿಲೀಸ್ ಆಗ್ತಿದೆ ಕರ್ನಾಟಕದಾದ್ಯಂತ. ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ನಮ್ಮಂಥ ಹೊಸ ನಿರ್ದೇಶಕರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you.